ಕತೆ ನೋಡಣ್ರಿ.
ಇಂದಿನ ಸ್ಪೆಷಲ್ ವಿಡಿಯೋ ಹನುಮಂತಣ್ಣನ ಮಾತುಗಳು ಕೇಳಿ ಖುಷಿಪಡಿ.
ಸ್ವಲ್ಪ ಕಮ್ಮಿ ಆಗಿಲ್ರಿ ಮಳಿ ಹೌದಾ?
ಇವರ ಮಾತುಗಳು ಕೇಳುವುದೇ ಒಂದು ಚಂದ. ನಿಮಗೂ ಖುಷಿಯಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ತಡ ಯಾಕೆ, ಬನ್ನಿ ಕೇಳುವ ಹನುಮಂತಣ್ಣನ ಮಾತುಗಳನ್ನು.
ಬಂದಾಗ ಚಹಾ ಕುಡಕ್ ಅಂತಾನೆ ಬಿಡ್ತತಿಲ್ಲ ನಂಗೆ ಆಗೈತಿ. ಆಮೇಲೆ ಮರ ಅಂದೆ ನಾನು.
ಓ.
ಮಾಡಿದ್ರೆ ಮನೆ ಕಡೆ.
ಹನುಮಂತಣ್ಣ.
ಹ್ಞೂ ರೀ. ಇವತ್ತು ನಮ್ಮ ಗಣ್ಯರು ಕೆಲಸ ಕೊಟ್ಟಾರೆ.
ಹೌದಾ, ಒಳ್ಳೇದಾಯ್ತಲ್ಲ.
ಮತ್ತೆ ಕೆಲಸ ಕೊಟ್ಟಾರ ಇವತ್ತ. ಮತ್ತು ಉಪವಾಸ ಇರೋದು ಬೇಡ ಮಾತಾಡ ಅಂತೇಳಿ.
ಏನು ಲೇಟ್ ಆಯ್ತಾ?
ಯಾವ್ರಿ?
ಬರುವಾಗ.
ಯಾವಾಗ ರೀ?
ಈಗ 9 ಗಂಟೆ ಆಯಿತು.
ಆಗಿಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ನಮ್ದು ಮನೆ ತಮ್ಮ ಸುಮ್ಕಿರಿ, ಮನೆ ಅಂದು ನಡೀತೈತಿ ಹೆಚ್ಚು ಕಮ್ಮಿ. ಮತ್ತು ಮಳೆ ಹಿಡಿತೈತ್ರಿ.
ಅದು.
ಆ ಚಹಾ ಕುಡಿಯೋಕೆ ಹೋದೆ, ಆ ರಪ ರಪ ಹೊಡ್ಯಕ್ಕೆ ಬಂದ್ರಿ. ಮತ್ತೆ ತೋಸಿನ ಛತ್ರಿ ಏನೋ ಮತ್ತೆ ತೋಸಿನಲ್ಲಿ ಬರ್ದ ಅಂತೇಳಿ ಇದು ಮಾಡಿದೆ, ಮೊನ್ನೆ ನಿಂತ್ಕೊಂಡೆ ಹೋಗಿ.
ಛತ್ರಿ ತಗೊಂಡ್ರಾ?
ಹೊಸ ಸುಮ್ಕಿರಿ ಅಂತ ಮಳೆಗೆ ಹೋಗತ್ತೆ ನೋಡಣ್ರಿ. ಛತ್ರಿ ತೊಗೊಳಕ ಈಗ ಸದ್ಯ ಬ್ಯಾಡ್ರಿ. ಏನು ಮಳೆ ಉಳುತ್ತದ್ರಿ ಅನ್ನ.
ಅದು.
ಸ್ವಲ್ಪ ಕಮ್ಮಿ ಆಗಿಲ್ರಿ ಮಳೆ ಹೌದಾ?
ಇವತ್ತಿನಿಂದ ಬರಲ್ಲ.
ಹ್ಞೂ, ಮುಂಚಾಂಡ್ ಜೋರು ಐತ್ರಿ ಮಳೆ, ಇಲ್ಲ ಕಮ್ಮಿ, ಅಷ್ಟಾಟ ಕಮ್ಮಿ ಐತಿ. ರಪ್ಪ ರಪ್ಪ ಒಂದು ಸ್ವಲ್ಪ ಬರ್ತೈತ್ರಿ. ಬಂದಾಗ ಚಹಾ ಕುಡೋಕೆ ಅಂತಾನೆ ಬಿಡ್ತತಿಲ್ಲ ನಂಗೆ ಆಗೈತಿ. ಆಗಲ್ಲ ಮಳೆ ಗಟ್ಟಿ ಬರಲಿಲ್ಲ ರೀ, ಚಹಾ ಕುಡೋಕೆ ಕುಂತಿದ್ದೆ ಅವಾಗ. ಮತ್ತೆ ಏನು ಮಾಡ್ತಾರೆ ಅಂತ ಮತ್ತೆ ತಗ ಬಂದೆ. ಮತ್ತೇನು ಅಲ್ಲಿ ಅಂಗಡಿ ಅಂತೇಳಿ ಮಾಡ್ತಾನೆ ರೀ ಹೋಗಿ. ಅವ್ರ ತೆಣ್ಣೆಲ್ಲೇ ರೀ.
ನಿಮ್ಮೂರಲ್ಲಿ ಮಳೆ ಇತ್ತಾ?
ಅಲ್ಲಿ ಮಳೆ ಐತ್ರಿ. ಹ್ಞೂ, ಹಳ್ಳಿ ಮನೆ ಮಳೆ ಐತಿ. ನಾವು ಒಂದು ವಾರದ ಮೇಲೆ ಐತ್ರಿ. ಒಂದು 500 ರೂಪಾಯಿ 600 ರೂಪಾಯಿ ಕೊಟ್ಟ. ಹ್ಞೂ, ಇನ್ನೊಂದು ಸಲ ಬಂದು ಹೇಳ್ತಾನಂದ. ಬರಲಿಲ್ಲ, ಯಾರು ಹೇಳಿದ್ನೇನ್ರಿ, ಬರಲಿಲ್ಲ ಹೊಳ್ಳಿ. ನಾವು ಹೊಳ್ಳಿ ಬರಲಿಲ್ಲ.
ನಿನ್ನೆ ಕೆಲಸ ಇಲ್ಲ.
ನಿನ್ನಿಲ್ಲ, ಮನೆನಾಗ ಒಂದಿನ 2 ದಿನ ರೀ.
ಅದೇ ಮನೆ.
ಮಳೆ ಅಲ್ರಿ.
ಹೌದು.
ಈಗ ಎರಡು ಎರಡು ಸಲ ಆತು ಅದು ಕೀಳಕ್ಕೆ ಕುಂತು ಬ್ಯಾಸಿಗೆ ಸುಡ್ರಿ. ಇನ್ನು ಬೇರು ತೊಳಿ ಕಿತ್ತರೆ ಹಂಗೆ ಬರ್ತೈತೆ ರೀ. ಆ ಬೀರು ಸಣ್ಣದೊಂದು ಬೇರು ಹುಡ್ತೈತಲ್ಲ ರೀ, ಅದು ಇನ್ನೂ ಇನ್ನೂ ಹುಟ್ಟೇ ಹುಡ್ತೈತೆ ರೀ ಅದು ಬಂದಾಗ ರೀ. ಮತ್ತು ಈ ಹಬ್ಬ, ಈ ಗಣಪತಿ ಹಬ್ಬ ಇದೊಂದು 2 ವಾರದಲ್ಲಿ ಬರ್ತೈತೇನು ರೀ, ಅತ್ಲಿಗೆ ಎತ್ತನ ಚಾಲು ರೀ.
ಹೋಗ್ತೀರಾ ಆಗ?
ಎದಕ್ಕೆ ರೀ?
ಗಣಪತಿ ಹಬ್ಬಕ್ಕೆ.
ಎದಕ್ಕೆ ರೀ?
ಊರಿಗೆ.
ಊರಿಗೆ ಅಲ್ರಿ, ಕೆಲಸ ರೀ.
ಹಾಂ.
ಊರಿಗೆ ಎದಕ್ಕೆ ಹೋಗಾರಿ?
ಇನ್ನು ಯಾವಾಗ ಹೋಗುದು ಊರಿಗೆ?
ಊರಿಗಿನ್ನ ಇನ್ನೂ ಹೋಗಂಗಿಲ್ಲ ರೀ, ದೀಪಾವಳಿ ಆಗಿಂದ ಹೋಗಾದ್ರಿ.
ಹಾಂ.
ಬ್ಯಾಸಿಗೆ ಏನೋ ಒಂದಿನ ಹೋಗಿ ಬರಾದ್ರಿ.
ಏ ನಾನು ಅತ್ಲಾಗ ದೀಪಾವಳಿಗೆ ಹೋದ್ನಂದ್ರೆ ಇತ್ಲಾಗ ಆವಾಗ ರೀ ಕೆಲಸ ಜೋರು ಇಲ್ಲಿ, ಆವಾಗ ಜೋರು.
ಅದೇ ಅದೇ. ಈಗ ಎಷ್ಟು ತಿಂಗಳಿದ್ರು? ಒಂದು ತಿಂಗಳಿದ್ರಾ ಊರಲ್ಲಿ?
2 ತಿಂಗ್ಳು ಲೆಕ್ಕ ಆತೇನ, 2 ತಿಂಗ್ಳು ಲೆಕ್ಕನ ಆತು ರೀ.
2 ತಿಂಗಳಿದ್ರಾ? ಹಾಂ. ಮಳೆ ಅಲ್ಲ 2 ತಿಂಗಳು.
ಹ್ಞೂ ಹ್ಞೂ 2 ತಿಂಗ್ಳು ಲೆಕ್ಕನ ಆತು ರೀ.
ಅಲ್ಲೆಂತ ಕೆಲಸ ಮಾಡ್ತೀರಾ ಹೋದರೆ ಊರಲ್ಲಿ?
ಅದೇ ಊರಲ್ಲೇ ಏನು ಏನು ರೀ, ಈ ಗದ್ದೆ ಪದ್ದೆ ಇರ್ತಾವಲ್ಲ ರೀ, ಅವು ನಮ್ಮಂದಿ ಹೆಣ್ಮಕ್ಳು ಪಣ್ಮಕ್ಳು ಹೋಕ್ಕಾರ್ರಿ.
ಹೌದು. ಹಾಂ
ಅವ್ರಿಗೊಂದಿಟ್ಟು ಅವು ನೆಟ್ಟಿಯಾಗಿ ಒಕ್ಕಂತ ಹೋಗೋದು ಮಾಡ್ತಾನೆ ರೀ.
ಹಾಂ ಹಾಂ.
ಹ್ಞೂ ಅತ್ಲ ಮಳೆ ಬಂದ್ರೆ ಮಾತ್ರ ರೀ ಅದು ನೆಟ್ಟಿ ಉಡ್ಲಿಕ್ಕೆ ಬರ್ತೈತೆ ರೀ. ನಿಮ್ಮಂಗೆ ಈ ಮಳೆ ಕಮ್ಮಿ ಪಮ್ಮಿ ಅನ್ನಂಗಿಲ್ಲ ರೀ ಅವು.
ಹೌದಾ?
ಹ್ಞೂ ಮಳೆ ಬೇಕು, ತುಂಬ ಬೇಕಾಕತ್ರಿ ಅತ್ಲಾಗ.